ಸರ್ಕಾರಿ ಶಾಲೆ ಕಟ್ಟಡ ನಿರ್ಮಾಣ ಹಂತದಲ್ಲಿಯೇ ಕಳಪೆ ಕಾಮಗಾರಿ ಆರೋಪ ಕೇಳಿ ಬರ್ತಾ ಇದೆ ಶಾಲಾ ಕಟ್ಟಡದ ಅಡಿಪಾಯದಿಂದಲೇ ಕಳಪೆ ಕಾಮಗಾರಿ ಮಾಡಲಾಗ್ತಿದೆ ಗುಣಮಟ್ಟದ ಸಾಮಗ್ರಿಗಳ ಬಳಕೆ ಮಾಡಿಲ್ಲ ಅಂತ ಗ್ರಾಮಸ್ಥರು ಆರೋಪವನ್ನು ಮಾಡ್ತಾ ಇದ್ದಾರೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕಿರುವಾರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಇದೀಗ ಟೆಂಡರ್ನಲ್ಲಿ ಗುತ್ತಿಗೆದಾರ ವೆಂಕಟೇಶ್ ಹೆಸರಿಗೆ ಕಾಮಗಾರಿ ಮಂಜೂರಾಗಿದೆ ಇನ್ನು ಗೊರವಿ ಮಾಕಲಹಳ್ಳಿ ಸಬ್ ಕಾಂಟ್ರಾಕ್ಟ್ ಪಡೆದು ಕಳಪೆ ಕಾಮಗಾರಿ ಮಾಡುತ್ತಿದ್ದಾರೆ ವ್ಯಕ್ತಪಡಿಸಿದ್ದಾರೆ ಸರ್ಕಾರಿ ಶಾಲಾ ಮಕ್ಕಳ ಜೀವದ ಜೊತೆ ಚಲ್ಲಾಟು ಮಾಡಲು ಮುಂದಾಗಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸುತ್ತಾ ಇದ್ದು ಗುತ್ತಿಗೆದಾರನ ವಿರುದ್ಧ ಕ್ರಮ ಜರುಗಿಸಿ ಸೂಕ್ತ ರೀತಿಯಲ್ಲಿ ಕಾಮಗಾರಿ ಮಾಡುವಂತೆ ಒತ್ತಾಯಿಸ್ತಾ ಇದ್ದಾರೆ ಕಟ್ಟಿಗೆಯಲ್ಲಿ ಹೊಡಿತಿದ್ರೆ ಸಿಮೆಂಟ್ ಕಿತ್ಕೊಂಡು ಬರ್ತಾ ಇದೆ ಇಂಜಿನಿಯರ್ ಕೃಷ್ಣಪ್ಪ ಇತ್ತ ಗಮನ ಹರಿಸಬೇಕು ಕಳಪೆ ಕಾಮಗಾರಿ ವಿರುದ್ಧ ಕ್ರಮ ವಹಿಸಬೇಕು ಅಂತ ಇದೀಗ ಅಲ್ಲಿನ ಗ್ರಾಮಸ್ಥರು ಒತ್ತಾಯ ಮಾಡ್ತಿದ್ದಾರೆ ನಮಸ್ಕಾರ ನಮ್ಮ ಹೆಸರು ಮುನ್ಶಾಮಿ ಅಂತ ತಿರುಗಿ ರಾಮ ಚೇತನ್ಸಂ ಪ್ರಧಾನಿ ಇದು ಜೆಡ್ ಪಿ ಕೋಟದಲ್ಲಿ ಶಾಲೆ ಕಟಣಿ ನಿರ್ಮಾಣಕ್ಕೆ ಹದಿನಾಲ್ಕು ಲಕ್ಷ ಶಾಂಕ್ಷನ್ ಆಗಿರ್ತದೆ ಹದಿನಾಲ್ಕು ಲಕ್ಷ ಶಾಂಕ್ಷನ್ ಆದರೆ ಇಲ್ಲಿ ನಾಲ್ಕು ಇಂಟು ನಾಲ್ಕು ಗುಂಡಿ ತೊಗೊಳಬದು ಮೂರು ಇಂಟು ಮೂರು ಗುಂಡಿ ತೊಗೊಳ್ಬೋದು ಸಿಕ್ಸ್ಟೀನ್ ಎಮ್ ಎಮ್ ತಂಬಿ ಹಾಕೋಬೋದು ಇದೇ ಏಟ್ ಎಮ್ ಎಮ್ ಕಮ್ಮಿ ಹಾಕಬಹುದು ಟೆನ್ ಎಮ್ ಎಮ್ ಕಮ್ಮಿ ಆಗ್ತದೆ ಏಟಿನ್ ಎಮನ್ನು ಟೆನ್ ಎನ್ ಮತ್ತು ಪಾಯ ಪಾಯ ಕತೆಗಳು ತುಂಬ ಕಳಪೆ ಆಗಿದೆ ಎಂ ಸ್ಯಾಂಡ್ ಹಾಕಿ ಓನ್ಲಿ ಸಿಮೆಂಟ್ ಜಾಸ್ತಿ ಪಡಿಸಿದ್ದಾರೆ ಕಮ್ಮಿ ಸಿಮೆಂಟ್ ಬಳಸಿ ಕಟ್ಟಡ ಕಥೆ ಮತ್ತೆ ಗ್ರಾಮಸ್ಥರೆಲ್ಲ ಗಲಾಟೆ ಮಾಡಿದಾಗ ಅದೇ ಇದಕ್ಕೆ ಎರಡಿಗೆ ಮತ್ತೆ ಫಿಲ್ಲರ್ ಹಾಕಿದ್ದಾರೆ ಮೇಲುಗಡೆಯಲ್ಲೇ ಎರಡರಿಗೆ ಫಿಲ ಪಾಯ ಬಂದ್ಬಿಟ್ಟು ಎರಡು ಒಂದು ಅಡಿ ಎರಡು ಅಡಿ ಅಷ್ಟೇ ಪಾಯ ಹಾಕಿ ಉತ್ತಮ ಅಗ್ರಹ ಆಗಿದೆ ಸರ್ ಸ ಕಳಪೆ ಕಾಮಗಾರಿ ನೀಟಾಗಿ ಮಾಡಬೇಕು ಗುಣಮಟ್ಟ ಇರಬೇಕು ಮಕ್ಕಳಿಗೆ ತೊಂದರೆ ಆಗಲಿ ಮುದುಗೆ ಸಹ ಸರ್ ಶ್ರೀನಿವಾಸ ವೆಂಟೇಶನ್ ಅವ್ರಿಗೆ ವಿಚಾಲೋ ವೆಂಟೇಶನ್ ಅವ್ರಿಗೆ ಸದ್ದು ಬಂದ್ಬಿಟ್ಟು ಗೋಲ್ ಮಕ್ಕಳು ಶ್ರೀನಿವಾಸ ಅವ್ರ ಗಮನಕ್ಕೆ ಏನಾದ್ರು ಬಂದಿದ್ರು ಹಾಂ ಅವ್ರ ಗಮನಕ್ಕೆ ತಂದಿದ್ದೀವಿ ಇಂಜಿನಿಯರ್ ಗಮನಕ್ಕೆ ತಗೊಂಜಿನಿಯರ್ ಆಗಿ ಸರ್ ಇಂಜಿನಿಯರ್ ಬಂದು ಕೃಷ್ಣಪ್ಪ ಅಂತ ಏನೇ ಅಂತ ಕೃಷ್ಣಪ್ಪ ಬಂದು ಮತ್ತೆ ತಿಂಡಿ ಹಾಕಿ ಅಂತ ಹೇಳಿದ್ರು ಮತ್ತೆ ಇದು ಹೊಡಿಬೇಡ ಅಂತ ಹೇಳಿದ್ರು ಆದ್ರೂ ಹಾಕಿದ್ದಾರೆ ಮತ್ತು ಅವ್ರು ಏನೋ ಹೇಳಿದ್ರೆ ಶಿಷ್ಟೋಪಚಾರ ಮಾಡಿ ಅಂದರೆ ಅದಕ್ಕೆ ನಾವು ಮಾಡ್ತಾ ಇದ್ದೀವಿ ನಮಗೆ ಅವು ಮಾಡಬೇಡಿ ಅಂತ ನಮ್ಗೆ ಹೇಳಿದ್ರು ಗುಣಮಟ್ಟ ಇಲ್ಲ ಮಾಡಬೇಡಿ ಅಂತ ನಮ್ಗೆ ಅರ್ಜಿ ಕೊಡೋಕೆ ಹೇಳಿದ್ರು ಅರ್ಜಿ ಕೊಟ್ಟಿದ್ದಕ್ಕೆ ನಮ್ಮ ಮೇಲೆ ಕೊಲೆ ಮಾಡ್ತೀವಿ ಅಂತ ಬೆದರಿಕೆ ಆಗ್ತಾಯಿದೆ ಯಾರು ನರ್ಸಮ್ಮಪ್ಪ ಅಂತ ಅವ್ರು ಯಾರು ಸರ್ ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ ಅವ್ರಿಗೂ ಈ ಕಾಮಗಾರಿಗೂ ಸಂಬಂಧ ಯಾವ ಇದೇ ಇವರು ಏನ್ ಕೆಲಸ ಮಾಡೋದವರು ಕಾರ್ಪೆಂಟರ್ ಕೆಲಸ